ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶ್ರೀ ಗುರು ರಾಯರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಗುರುವಾರ ರಾಯರ ಮಠಕ್ಕೆ ಬಂದಿದ್ದೀವಿ. ಪ್ರತಿ ಗುರುವಾರ ಬರೋಕ್ಕಾಗಿಲ್ಲ ಅಂದರೂ ಸಿಟಿಗೆ ಬಂದಾಗಲೆಲ್ಲ ರಾಯರ ಮಠಕ್ಕೆ ಬರ್ತಾನೆ ಇರ್ತೀವಿ. ಶ್ರೀ ಗುರುರಾಯರು ನನ್ನ ಆರಾಧ್ಯ ದೇವರು. ಹಾಗೆ ಇಲ್ಲಿ ಪ್ರತಿ ಗುರುವಾರ ಸಂಜೆ ಮತ್ತು ವಿಶೇಷ ದಿನಗಳಲ್ಲಿ ಭಜನೆ, ಶ್ಲೋಕ, ಮಂತ್ರಗಳನ್ನು ಹೇಳ್ತಾ ಇರ್ತಾರೆ. ಹಾಡು ಹೇಳೋದಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಇವತ್ತು ನಾನು ಕೂಡ ಅವರೊಟ್ಟಿಗೆ ಕೂತು 5 ನಿಮಿಷ ಹಾಡು ಕೂಡ ಹೇಳಿದೆ. ಮನಸ್ಸಿಗೆ ತುಂಬ ಖುಷಿ ಆಯಿತು. ಹಾಗೆ ಗುರುರಾಯರಲ್ಲಿ ನಾನು ಒಂದು ಬೇಡಿಕೆ ಇಟ್ಟಿದ್ದೀನಿ, ನಡ್ಸ್ಕೊಡ್ತಾರೆ ಅನ್ನೋ ನಂಬಿಕೆ ಕೂಡ ನನಗಿದೆ. ನನಗೆ ಈಗ 9th month complete ಆಗಿ 37ನೇ ವಾರ ನಡೀತಾ ಇದೆ. ಹಾಗೆ 9th month growth scanning ಕೂಡ ಮುಗ್ದಿದೆ. EDD date ಕೂಡ ತುಂಬಾ ಹತ್ತಿರ ಇತ್ತು. ಅಲ್ಲದೆ 2 ದಿನಗಳಿಂದ ನನಗೆ ತುಂಬಾ ಬ್ಯಾಕ್ ಪೈನ್ ಆಗ್ತಿತ್ತು. ಸೊ ಅದಕ್ಕೆ ಡಾಕ್ಟರ್ ತೋರಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅದಕ್ಕೂ ಮುಂಚೆ ರಾಯರ ಮಠಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಣ ಹಾಸ್ಪಿಟ್ಲ್ ಹತ್ರ ಅಂತೇಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆಲ್ರೆಡಿ ಅಣ್ಣ ಮತ್ತು ಅಮ್ಮ ಹಾಸ್ಪಿಟ್ಲ್ ಹತ್ರ ಬಂದು ನಮಗೋಸ್ಕರ ಕಾಯ್ತಾಯಿದ್ರು. ಅವ್ರಿಗೂ ಒಂದು ರೀತಿ ಭಯ ಇರುತ್ತಲ್ವ, 9th month last checkup ಕೂಡ ಡಾಕ್ಟರ್ ಏನು ಹೇಳ್ತಾರೋ ಏನು ಅಂತ ಅವ್ರಿಗೂ ಸ್ವಲ್ಪ ಟೆನ್ಷನ್ ಇದೆ. ಕಡೆಗೆ ನಾವು ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಟೋಕನ್ ಸಿಸ್ಟಮಲ್ಲಿ ಪೇಷಂಟ್ನ ನೋಡೋದು. ನನ್ನ ಟೋಕನ್ ನಂಬರ್ ಇನ್ನೂ ಕರೆದಿರಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ನನ್ನ ಟೋಕನ್ ನಂಬರ್ ಕರೆದ್ರು. ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಲಿಕ್ಕೆ ಹೋದ್ವಿ. Doctor last growth scanning reports checkup ಎಲ್ಲ ನೋಡಿ ಮತ್ತು ನಂಗೆ ತುಂಬಾ ಬ್ಯಾಕ್ ಪೇನ್ ಆಗ್ತಾಯಿತ್ತು ಅದನ್ನು ಕೂಡ ಹೇಳಿದೆ. EDD date ಕೂಡ ತುಂಬ ಹತ್ತಿರ ಇದ್ದಿದ್ದರಿಂದ ಡೆಲಿವರಿ ಮಾಡಿಸ್ಕೊಳ್ಬೋದು, ಮಗು ಚೆನ್ನಾಗಿ ಬೆಳವಣಿಗೆ ಆಗಿದೆ, ಡೆಲಿವರಿಗೆ ಬಂದು ಸಂಡೇ ಬಂದು ಅಡ್ಮಿಷನ್ ಆಗಿ ಅಂತ ಹೇಳಿದ್ರು. ನಾನು ಟ್ರೀಟ್ಮೆಂಟ್ ತೊಗೊಳ್ತಾ ಇರುವಂಥ ಡಾಕ್ಟರು ಮಿಮ್ಸಲ್ಲಿ ಹೆಡ್ ಡಾಕ್ಟ್ರ್ ಆಗಿದ್ದಾರೆ. ಜೊತೆಗೆ ನನ್ನ ಮಗಳು ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡೆಲಿವರಿ ಆಗಿದ್ದು, ಅದು C section ಆಗಿತ್ತು. ಹಾಗಾಗಿ ಎರಡನೇ ಪಾಪು ಕೂಡ ಸಿಸೇರಿಯನ್ನೇ ಆಗುತ್ತೆ. ಆಯಿತು ಅಂತೇಳಿ ಅಲ್ಲಿಂದ ಹಾಸ್ಪಿಟ್ಲಿಂದ ಹೊರಟ್ವಿ. ಆಫ್ಟರ್ ಡೆಲಿವರಿ ಹೊರಗಡೆ ಎಲ್ಲೂ ಊಟ ಮಾಡೋಕ್ಕಾಗಲ್ಲ, ಮತ್ತು ಹೊರಗಡೆ ಫುಡ್ನೂ ತಿನ್ನಬಾರ್ದಲ್ವ. ನನಗೆ ಮೈಸೂರು ಮಸಾಲೆ ದೋಸೆ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಹಾಗಾಗಿ ಅಣ್ಣ ಶಿವೀಸ್ ಹೋಟೆಲಿಗೆ ಕರ್ಕೊಂಡು ಹೋದರು. ಶಿವೀಸ್ ಹೋಟೆಲಲ್ಲಿ ಮೈಸೂರು ಮಸಾಲೆ ದೋಸೆ ತಿಂದು, ಸ್ಟಾರ್ಟರ್ಸ್ ತಿಂದು, ಫಿಲ್ಟರ್ ಕಾಫಿ ಕುಡಿದು ಮನೆಗೆ ಹೊರಟ್ವಿ. ಹಾಗೆ ಈ ಸಲ ಪ್ರೆಗ್ನೆಂಟ್ನಲ್ಲಿ ನನಗೆ ಏನೇನೆಲ್ಲ ತಿನ್ನಬೇಕು ಅಂತ ಅನ್ನಿಸ್ತು ಅದೆಲ್ಲವನ್ನು ತಿಂದಿದ್ದೀನಿ. ಮತ್ತು ಇದೇ ವ್ಲಾಗ್ನಲ್ಲಿ ಭಾನುವಾರ ಕಂಟಿನ್ಯೂ ಮಾಡಿದ್ದೀನಿ. ಭಾನುವಾರ ಬೇಗನೆ ಎದ್ದು ಹಾಸ್ಪಿಟಲ್ಗೆ ಏನೇನೆಲ್ಲ ಬೇಕು ಪಾಪುಗೆ, ನನಗೆ ಮತ್ತು ಏನೆಲ್ಲ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಬ್ಯಾಗ್ ಹಾಕಿ ಪ್ಯಾಕ್ ಮಾಡಿಕೊಂಡೆ. ಜೊತೆಗೆ ಸ್ನಾನ ಎಲ್ಲ ಮುಗಿಸಿ ಮನೆ ದೇವ್ರಿಗೆ ಪೂಜೆ ಎಲ್ಲ ಮುಗಿಸಿ ಮನೆಯಲ್ಲೇ ಊಟ ಕೂಡ ಮಾಡಿಕೊಂಡು ಮಧ್ಯಾಹ್ನ ಹಂಗೆ ಹಾಸ್ಪಿಟಲ್ಗೆ ಹೊರಟ್ವಿ. ಇದೇ ನಮ್ಮ ದೊಡ್ಡ ಆಸ್ಪತ್ರೆ, ನಮ್ಮ ಮಂಡ್ಯ ಮಿಮ್ಸ್, ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆ. ನಾವೆಲ್ಲರೂ ದೊಡ್ಡ ಆಸ್ಪತ್ರೆ ಅಂತಲೇ ಕರೆಯೋದು. ಬರೀ ಮಂಡ್ಯ ಜಿಲ್ಲೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ರಾಮನಗರ, ತುಮಕೂರು, ಚಾಮರಾಜನಗರ ಹೀಗೆ ಎಲ್ಲ ಕಡೆಯಿಂದನೂ ಬರ್ತಾರೆ ಪೇಷಂಟ್ಗಳು ಇಲ್ಲಿ ತೋರಿಸ್ಕೊಳ್ಳಿಕ್ಕೆ. ಯಾಕಂದರೆ ಅಷ್ಟು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ಪ್ರತಿಯೊಂದು ಸೌಲಭ್ಯ ಇದೆ, ಅದು ಕೂಡ ಫ್ರೀ ಇರುತ್ತೆ. ಆದರೆ ಪೇಷಂಟ್ಗೆ ಸಂಬಂಧಿಸಿದ ಡಾಕ್ಯುಮೆಂಟ್ಸ್ ಸೆಕ್ಯೂರ್ ಮಾಡಬೇಕಾಗುತ್ತೆ ಅಷ್ಟೇ. ಸಂಜೆ 4 ಗಂಟೆಗೆ ಅಡ್ಮಿಷನ್ ಆಯಿತು. ನಾನು ವಾರ್ಡ್ ಒಳಗಡೆ ಹೋದೆ. ಇಲ್ಲಿ ನಮ್ಮ ಮನೆಯವರೆಲ್ಲರೂ ಹೊರಗಡೆನೇ ಉಳ್ಕೊಂಡ್ರು. ಯಾಕಂದರೆ ಅದು ಟೈಮಿಂಗ್ಸಲ್ಲಿ ಬಿಡ್ತಾರೆ ಒಳಗಡೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಈ ರೀತಿಯಲ್ಲಿ ಕ್ರೌಡ್ನ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ ಅಂಥೇಳಿ ಪೇಷಂಟ್ ಕಡೆಯವ್ರನ್ನೆಲ್ಲ ಹೊರಗಡೆನೇ ಇಟ್ಟಿರ್ತಾರೆ. ಇಲ್ಲಿ ಎಲ್ಲರೂ ವಾಕ್ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಸುತ್ತಲೂ ಗರ್ಭಿಣಿಯರಿರುವಂಥ ವಾರ್ಡ್ಗಳು, high risk, low risk, normal ವಾರ್ಡ್ಗಳಿರುತ್ತೆ. ಒಂದೊಂದು ವಾರ್ಡಲ್ಲೂ 10-10 ಬೆಡ್ಗಳಿರುತ್ತೆ. ಪ್ರತಿ ಟೈಮ್ ಟು ಟೈಮ್ ನರ್ಸ್ಗಳು, ಡಾಕ್ಟರ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಹಾಗೆ ತಿಂಡಿ, ಊಟ, ಕಾಫಿ, ಬ್ರೆಡ್ಡು, ಹಾಲು ಹೀಗೆ ಪ್ರತಿಯೊಂದೂ ಅಲ್ಲಿ ಪೌಷ್ಟಿಕರವಾದ ಆಹಾರನೂ ಕೂಡ ಕೊಡ್ತಾರೆ. ಭಾನುವಾರ ನೈಟೆಲ್ಲ ಏನು ಶೂಟ್ ಮಾಡೋಕ್ಕಾಗಿಲ್ಲ. ಇದು ಮಂಡೇ ಮಾರ್ನಿಂಗು. ನಮ್ಮ ಕಡೆಯವ್ರನ್ನೆಲ್ಲ ನಾನು ಮಾತಾಡಿಸ್ಕೊಂಡು ಮತ್ತೆ ವಾರ್ಡ್ಗೆ ಹೋಗ್ತಾಯಿದ್ದೀನಿ. ನಮ್ಮ ಕಡೆಯವ್ರನ್ನೆಲ್ಲ OT ಹತ್ರ ಬರೋಕ್ಕೆ ಹೇಳಿರ್ತಾರೆ. ವಾರ್ಡಲ್ಲಿ ಆಪ್ರೇಷನ್ನ ಹಾಕ್ಕೊಳ್ಳುವಂಥ ಡ್ರೆಸ್ನ ಕೊಡ್ತಾರೆ. ಡ್ರೆಸ್ನ ಹಾಕ್ಸ್ಕೊಂಡು OT ಹತ್ರ ಕರ್ಕೊಂಡು ಹೋಗ್ತಾರೆ. ಆಫ್ಟರ್ನೂನ್ಗೆ ನನಗೆ ಡೆಲಿವರಿ ಆಯಿತು, ಗಂಡು ಪಾಪು ಆಯಿತು. ನನ್ನ ಆಸೆಯಿಂದ ಪ್ರತಿಯೊಬ್ಬ ತಾಯಿಗೂ ಅಷ್ಟೇ ಅಲ್ವಾ, ಒಂದು ಹೆಣ್ಮಗು ಇರೋರು ಗಂಡು ಮಗುನ ಬಯಸ್ತಾರೆ, ಗಂಡು ಮಗು ಇರೋರಿಗೆ ಹೆಣ್ಮಗು ಬೇಕು ಅಂತ ಕೇಳ್ಕೊಳ್ತಾರೆ. ಹಾಗೆ ಗುರುರಾಯರಲ್ಲಿ ನಾನು ಗಂಡು ಪಾಪು ಬೇಕು ಅಂತ ಕೇಳ್ಕೊಂಡಿದ್ದೆ, ಹಾಗೆ ಕೂಡ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. Thank you so much ಗುರುರಾಯರಿಗೆ. ನಂಬಿಕೆಟ್ಟವರಿಲ್ಲವೋ ಶ್ರೀ ಗುರುರಾಯರ ಅನ್ನೋ ಮಾತು ನಿಜ ಆಯ್ತಲ್ವಾ. ನಮ್ಮ ಇಡೀ ಫ್ಯಾಮಿಲಿ ತುಂಬಾ ಖುಷಿಪಟ್ಟಿದೆ. ಈ ಖುಷಿ ವಿಚಾರ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ನನ್ನ ಫ್ಯಾಮಿಲಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.